Hi, good morning ಸ್ನೇಹಿತರೆ. ಇವತ್ತು ಹೊಟ್ಟೆ ಭಾಗದಲ್ಲೇ ಯಾಕೆ ಜಾಸ್ತಿ ಫ್ಯಾಟ್ ಶೇಖರಣೆ ಆಗುತ್ತೆ, ಬೆಲ್ಲಿ ಫ್ಯಾಟ್ ಯಾಕೆ ಇಂಡಿಯನ್ಸ್ಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಮೈಯೆಲ್ಲ ಸಣ್ಣ, ಹೊಟ್ಟೆ ಮಾತ್ರ ಸೈಡ್ ಮಾತ್ರ ದಪ್ಪ, ನೋಡೋದಕ್ಕೆ ತುಂಬ ಅಸಹ್ಯಕರ ಕಾಣಿಸುತ್ತೆ. ಓವರಾಲ್ ದಪ್ಪ ಇದ್ರೂ ಪ್ರಾಬ್ಲಮ್ ಆಗಲ್ಲ, ಬಟ್ ಹೊಟ್ಟೆ ಮಾತ್ರ ದಪ್ಪ ಇದ್ದಾಗ ನೋಡಿದ್ರಿಗೆ ಒಂಥರ ಅಂತ ಅನಿಸುತ್ತೆ. ಯಾವುದೇ ಡ್ರೆಸ್ ಹಾಕೋರು ಕೂಡ ಫಿಟ್ಟಿಂಗ್ ಅಂತ ಅನಿಸಲ್ಲ. ಇದೆಲ್ಲ ಯಾಕೆ ದಪ್ಪ ಆಗ್ತಿದೆ? ನಾನು ಕಮ್ಮಿ ಊಟ ಮಾಡಿದ್ರು ಕೂಡ ಹೊಟ್ಟೆ ಮಾತ್ರ ಯಾಕೆ ದಪ್ಪ ಆಗ್ತಿದೆ? ಇದು ಕಮ್ಮಿ ಮಾಡೋಕ್ಕೆ ಏನಿದೆ? ಫಸ್ಟ್ ಆಫ್ ಆಲ್ ಯಾಕೆ ಆಗುತ್ತೆ? ಇವತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕೆ ಇಂಡಿಯನ್ಸ್ಗೆ ಹೊಟ್ಟೆ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಬರುತ್ತೆ ಮತ್ತು ಇದನ್ನು ಕಮ್ಮಿ ಮಾಡ್ಕೊಳ್ಳುವಂತಹ ವಿಧಾನಗಳು ಏನು ಸಿಂಪಲಾಗಿ ಹೇಳ್ಕೊಡ್ತೀನಿ. ಯಾವುದೇ ರೀತಿಯಾದ ಗ್ರಾಫಿಕ್ಸ್ಗಳಿಲ್ಲದೆ, ಯಾವುದೇ ರೀತಿಯಾದ ಪ್ರಾಡಕ್ಟ್ಸ್ಗಳನ್ನ ಪ್ರಮೋಷನ್ ಮಾಡದೆ ಸಿಂಪ್ಲಿಫೈ ಆಗಿ ಪ್ರಾಕ್ಟಿಕಲಿಟಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋದಲ್ಲಿ ಮುಂದುವರಿಯೋಣ. ಮುಂದುವರಿಯೋಕ್ಕಿಂತ ಮುಂಚೆ ಈ ವಿಡಿಯೋ ನೀವು ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ವೀಡಿಯೋಸ್ ನೋಡ್ತಾ ಇದ್ದರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ಥರ ಸಾಕಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನ ನಾನು ನಿಮಗೆ ಹೇಳ್ಕೊಡ್ತಿರ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಶೇರ್ ಕೂಡ ಮಾಡಬಹುದು. ಮೊದಲನೇದಾಗಿ ನಮ್ಮ ದೇಹದಲ್ಲಿ ಯಾವ ರೀತಿ ರಚನೆ ಆಗಿರುತ್ತೆ ಅಂತ ಹೇಳಿದರೆ, ನಮ್ಮ ಮೂಲಕ್ಕೆ ಹೋದರೆ ನಮಗೆ ಪ್ರತಿನಿತ್ಯ ನಾವು 3 ಹೊತ್ತು 4 ಹೊತ್ತು ಊಟ ಯಾವಾಗ ಬೇಕೋ ಅವಾಗೆ ಸಿಗೋದಕ್ಕೆ ಚಾನ್ಸಸ್ ಇರ್ತಿರ್ಲಿಲ್ಲ. ಈಗ ಪ್ರಾಣಿ ಪಕ್ಷಿಗಳಿಗೆ ಹೆಂಗೆ ಹುಡ್ಕೊಂಡು ಬೇಟೆ ಆಡ್ಕೊಂಡು ತಿನ್ನುವಂಥ ಸ್ವಭಾವ ಇದೆಯೋ ಹಾಗೆ ಮನುಷ್ಯನಿಗೂ ಕೂಡ ಸೇಮ್ ಟು ಸೇಮ್ ಹಾಗೆ ಇತ್ತು. ಮನುಷ್ಯ ಕೂಡ ಒಂದು ಪ್ರಾಣಿನೇ. ಹಾಗೆ ಮನುಷ್ಯ ಮೊದಲೆಲ್ಲ ಗೆಡ್ಡೆ ಗೆಣಸುಗಳು, ಬೇಟೆ ಆಡುವಂಥದ್ದು, ಹಣ್ಣು ತರಕಾರಿಗಳು ಈ ಥರ ಹುಡುಕಿ ಹೆಕ್ಕಿ ತಿನ್ನುವಂಥದ್ದು ಅವನ ಬಾಡಿ ಡಿಸೈನ್ ಆಗಿರೋದು. ಇದು ಶತಮಾನಗಳು ಶತಮಾನಗಳು ಶತಮಾನಗಳಿಂದನೂ ಹೀಗೆ ಇರುವಂಥದ್ದು. 3 ಟೈಮ್ ಊಟ ಅಂತೂ ಸಿಗೋದಿಲ್ಲ. ಇನ್ನು ಎಲ್ಲ ಪ್ರಾಣಿಗಳು ಇರೋ ಹಾಗೆ ನಾವು ಒಂದು ಟೈಮಲ್ಲಿ ನಮ್ಮ ಬಾಡಿಗೆ ಸಾಕಾಗುವಷ್ಟು ತಿಂದು ಇನ್ನೂ ತಿನ್ನೋಕ್ಕೆ ಶುರು ಮಾಡಿದಾಗ ನಮ್ಮ ಬಾಡಿನ ತಗೊಳ್ಳುತ್ತೆ. ನಮ್ಮ ಬಾಡಿಗೆ ಸಿಗುವಂಥ ಎಕ್ಸ್ಟ್ರಾ ಫುಡ್, ಎಕ್ಸ್ಟ್ರಾ ಎನರ್ಜಿ ಅದು ಫ್ಯಾಟ್ ರೂಪದಲ್ಲಿ ಶೇಖರಣೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಮತ್ತೆ ಮಧ್ಯಾಹ್ನ ಸಿಗೋದಿಲ್ವಲ್ಲ, ಮತ್ತೆ ನಾಳೆ ಸಿಗುತ್ತೋ ಗ್ಯಾರಂಟಿ ಇಲ್ಲ. ನಾಳಿದ್ದು ಯಾವುದೇ ಬೇಟೆ ಸಿಗಲಿಲ್ಲ, ಯಾವುದೋ ಹಣ್ಣು ತಿನ್ನಲಿಕ್ಕೆ ಸಿಗಲಿಲ್ಲ, ತರಕಾರಿ ಸಿಗಲಿಲ್ಲ, ಅವಾಗೇನಾಗುತ್ತೆ, ನಮ್ಮ ಬಾಡಿನಲ್ಲಿರುವಂಥ ಎಕ್ಸ್ಟ್ರಾ ಫುಡ್ ಕ್ಯಾಲೋರಿ ರೂಪದಲ್ಲಿ ಏನು ಎನರ್ಜಿ ರೂಪದಲ್ಲಿ ಏನು ಶೇಖರಣೆ ಆಗಿರುತ್ತೋ ಲಿವರ್ನಲ್ಲಿ, ಅದು ನಮ್ಮ ಬಾಡಿ ಖರ್ಚು ಮಾಡಿಕೊಡುತ್ತೆ. ಇದು ಈ ಸಿಂಪಲ್ ಮೆಕಾನಿಸಮ್ ಎಲ್ಲ ಪ್ರಾಣಿ ಪಕ್ಷಿಗಳನ್ನಲ್ಲೂ ಹೀರುತ್ತೆ. ಅಷ್ಟೇ ಯಾಕೆ, ಹಣ್ಣು ತರಕಾರಿಗಳು ಬರುವಂತಹ ಮರ ಗಿಡಗಳಲ್ಲೂ ಕೂಡ ಇದೇ ಕಾನ್ಸೆಪ್ಟ್ ಇರುತ್ತೆ. ಫ್ಯಾಟ್ ಅಂತ ಹೇಳಿದ್ರೆ ಕೆಟ್ಟದ್ದಲ್ಲ, it's a reserve storage energy ಅಷ್ಟೇ. ನಮ್ಮ ಎನರ್ಜಿ ಒಂದು ರಿಸರ್ವಲ್ಲಿ ಸ್ಟೋರೇಜ್ ಆಗಿರುತ್ತಲ್ವ. ಈಗ ಮಳೆ ಬರ್ದಿದ್ದಾಗ ಡ್ಯಾಮ್ ನೀರು ಓಪನ್ ಮಾಡಿ ಉಪಯೋಗಿಸ್ಕೊಳ್ಳಲ್ವಾ, ಇದನ್ನು ಸೇಮ್ ಟು ಸೇಮ್ ಅದೇನೇ ಕಾನ್ಸೆಪ್ಟ್, ಇನ್ನೇನು ಇಲ್ಲ.
ಅನ್ಫಾರ್ಚುನೇಟ್ಲಿ ಕಾಲ ಬದಲಾದಂತಹ ಮನುಷ್ಯನ ಎಲ್ಲ ಕೆಲಸಗಳು ಬೆಳವಣಿಗೆ ಆಗ್ತಾ ಹಾಗೆ ಕಲಿಯುಗ ಮತ್ತು ಇವಾಗೇನು ಮಾಡ್ರನ್ ಯುಗ, ಆಧುನಿಕ ಯುಗ, ರಾಕೆಟ್ ಯುಗ ಇವೆಲ್ಲ ಶುರುವಾದ ಮೇಲೆ ನಮ್ಗೆ ಯಾವತ್ತೂ ಕೂಡ ಊಟದ ಕೊರತೆ ಆಗಿಲ್ಲ. ಎಂಥ ಬಡವ ಕೂಡ ಇವತ್ತು 2 ಟೈಮ್, 3 ಟೈಮ್, 4 ಟೈಮ್, 5 ಟೈಮ್ ಕೂಡ ಊಟ ಮಾಡುವಷ್ಟು ಸ್ವಾವಲಂಬಿಯಾಗಿ ಬೆಳೆದು ಬಿಟ್ಟಿದ್ದಾನೆ ಕಂಪೇರ್ ಟು ಬೇರೆ ಪ್ರಾಣಿ ಪಕ್ಷಿಗಳಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ಬುದ್ಧಿಜೀವಿ. ಅದೇ ಇವಾಗ ತೊಡಕಾಗಿರುವಂಥದ್ದು. ಇದು ಒಂದು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ತಿಂತಾನೆ, ಮಧ್ಯಾಹ್ನ ತಿಂತಾನೆ, ರಾತ್ರಿ ತಿಂತಾನೆ, ಹಸ್ವಾದ್ರೂ ತಿಂತಾನೆ, ಹಸ್ವಾಗ್ಲೂ ತಿಂತಾನೆ, ತಿಂದಿದ್ರು ತಿಂತಾನೆ, ಎಕ್ಸ್ಟ್ರಾ ತಿಂದ್ರು ತಿಂತಾನೆ, ಊಟ ತೊಳೆದು ಕೈ ತೊಳೆದ್ಮೇಲೆ ಕೂಡ ಯಾರೇನೇ ಕೊಟ್ಟರು ತಿಂತಾನೆ. ಈ ಥರ ತಿಂದು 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 ನಮ್ಮ ಬಾಡಿನಲ್ಲಿ ಅಗತ್ಯಕ್ಕಿಂತ ಫ್ಯಾಟ್ ಡೆಪಾಸಿಟ್ ಜಾಸ್ತಿ ಆಗಿ ಆಗಿ ಆ ಫ್ಯಾಟ್ ಖರ್ಚಾಗೋದಕ್ಕೂ ಟೈಮ್ ಏನೊಂದು ಇರುತ್ತಲ್ವ, ಆ ಟೈಮಲ್ಲೂ ಊಟ ಮಾಡಿ ಮಾಡಿ ಯಾವತ್ತಿಗೂ ಆ ಫ್ಯಾಟ್ ಖರ್ಚನ್ನೇ ಮಾಡದೆ ಹಾಗೆ ಉಳಿತಾಯ ಮಾಡಿ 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 ಏನಾಗುತ್ತೆ, ನಮ್ಮ ಬಾಡಿ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಒಬ್ಯಾಸಿಟಿ ಗ್ರೇಡ್ ಲೆವೆಲ್ ಜಾಸ್ತಿ ಆಗ್ತಾ ಬರುತ್ತೆ, ನಾವು ಕೂಡ ಓವರ್ ವೆಯ್ಟ್ಗೆ ಹೋಗೋಕ್ಕೆ ಶುರು ಮಾಡ್ತೀವಿ. ಇದು ಒಂದು. ನಾವೆಲ್ಲ ದಪ್ಪ ಆಗೋದಕ್ಕೆ ಇದೇ ಸಿಂಪಲ್ ರೀಸನ್, ಇದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ತುಂಬ ಜನ ಹೇಳ್ಬೋದು, ನಾನು ಹಣ್ಣು ತರಕಾರಿ ಮಾತ್ರ ತಿಂತೀನಿ, ನಾನು ವೆಜಿಟೇರಿಯನ್ನು, ಬೇಳೆ ಸಾಂಬಾರು ಅಥವಾ ಮುದ್ದೆ ತಿಂತೀನಿ, ಜೋಳ ತಿಂತೀನಿ, ನನಗೇನು ಸಮಸ್ಯೆ ಇಲ್ಲ, ಬರೀ ವೆಯ್ಟ್ ಮಾತ್ರ ಇದ್ದೀನಿ ಅಂತ ಹೇಳಿದ್ರೆ ನೀವು ಹಂಗೆ ಕ್ಯಾಲ್ಕುಲೇಷನ್ನೇ ಮಾಡೋಕ್ಕೆ ಹೋಗ್ಬಲಿ. ನೀವು ನೀರು ಮತ್ತು ಗಾಳಿನ ಬಿಟ್ಟು ನೀವು ಇನ್ನೇನೇ ಸೇವನೆ ಮಾಡಿದ್ರು ಆ ಫುಡ್ಡಿಂದ ಸಿಗುವಂತಹ ಎನರ್ಜಿ ಖರ್ಚಾಗಬೇಕು. ಖರ್ಚಾಗದೆ ಉಳಿದಂಥದ್ದು ನಮ್ಮ ಬಾಡಿ ಉಪಯೋಗಿಸ್ಕೊಳ್ದೆ ಅದನ್ನ ಫ್ಯಾಟಾಗಿ ಕನ್ವರ್ಟ್ ಮಾಡಿ ಇರುತ್ತೆ. ಇದು ಸಿಂಪಲ್ ಮೆಕ್ಯಾನಿಸಮ್. ನೀವು ಒಳ್ಳೆ ತಿಂದಿರಲಿ ಕೆಟ್ಟ ತಿಂದಿರಲಿ, that is secondary, but anyway excess calorie is equal to fat ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಈಗ ಮೇಯ್ನ್ ಟಾಪಿಕ್ಗೆ ಬರೋಣ. ಯಾಕೆ ಇಂಡಿಯನ್ಸ್ಗೆ ಹೊಟ್ಟೆ ಭಾಗದಲ್ಲೇ ಫ್ಯಾಟ್? ಈಗ ನೀನು ಹೇಳಿದೆ ಫ್ಯಾಟ್ ಡೆಪಾಸಿಟ್ ಆಗುತ್ತೆ, ಅದನ್ನು ಫೇಸಲ್ಲಿ ಡೆಪಾಸಿಟ್ ಆಗ್ಬೋದು, ಕೈಯಲ್ಲಿ ಡೆಪಾಸಿಟ್, ಕಾಲಲ್ಲಿ ಆಗ್ಬೋದು. ಬಟ್ ಯಾಕೆ ಹೊಟ್ಟೆ ಭಾಗದಲ್ಲಿ ಸ್ಪೆಷಲಿ ಜೆಂಟ್ಸ್ಗೆ, ಅದರಲ್ಲೂ ಇಂಡಿಯನ್ಸ್ಗೆ ಮಾತ್ರನೇ ಹೊಟ್ಟೆ ಭಾಗ ಮಾತ್ರನೇ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ರೀಸನ್ಸ್ಗಳಿದೆ. ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು ಎರಡು ರೀಸನ್ಸ್ಗಳು: ಕೂತ್ಕೊಂಡು ಮಾಡುವಂತಹ ಕೆಲಸ, ಬಾಡಿ ಮೂವ್ಮೆಂಟ್, ಫಿಸಿಕಲ್ಲಿ ಆ್ಯಕ್ಟಿವಿಟಿ ಇಲ್ಲದಿರುವಂಥದ್ದು, ಸರ್ಕ್ಯುಲೇಷನ್ ರಿಲೇಟೆಡ್ ಇಶ್ಯೂಸ್ ಇರುವಂಥದ್ದು, ಬಾಡಿನಲ್ಲಿ ಫ್ಯಾಟ್ ಡೆಪಾಸಿಟ್ ಮ್ಯಾಕ್ಸಿಮಮ್ ಲಿವರಲ್ಲಿ ಡೆಪಾಸಿಟ್ ಆಗೋದ್ರಿಂದ ಸೊ ಈ ಪೋರ್ಷನಲ್ಲಿ ಈ ವಿಸರಲ್ ಫ್ಯಾಟ್ ಅಂತ ನಾವೇನು ಕನ್ಸಿಡರ್ ಮಾಡ್ತೀವಿ, ಇಲ್ಲಿಂದ ಇಲ್ಲಿವರೆಗೂ ಏನು ಕನ್ಸಿಡರ್ ಮಾಡ್ತೀವಿ, ಈ ಫ್ಯಾಟ್ ಪರ್ಸೆಂಟೇಜಲ್ಲಿ ಅಗತ್ಯಕ್ಕೆ ಜಾಸ್ತಿ ಶೇಖರಣೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಒಂದು. ಎರಡನೇದು, ಇದು ಮೇನ್ ರೀಸನ್. ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಇಂಡಿಯನ್ಸು ಜಾಸ್ತಿ ಸಾಲ್ಟ್ನ ಯೂಸ್ ಮಾಡ್ತಾರೆ. ಉಪ್ಪು, ಖಾರ, ಹುಳಿ, ಸಿಹಿ, ಸಪ್ಪೆ, ಈ ಐದು ಏನು ರುಚಿಗಳು ಏನಿದೆಯೋ ಇದು ಜಾಸ್ತಿ ಉಪಯೋಗಿಸುವಂಥದ್ದು ಇಂಡಿಯನ್ಸನ್ನೇ. ಯಾಕಂದರೆ ಯಾವುದೇ ದೇಶಕ್ಕೆ ಆಗಿರಲಿ ಮಸಾಲೆ ಪದಾರ್ಥ ಪರಿಚಯ ಮಾಡಿದ್ದು ಇಂಡಿಯನ್ಸೇ, ಸ್ಪೈಸಸ್ಗಳು ಇವೆಲ್ಲ ನಾವೇನೆಲ್ಲ ಹೇಳ್ತೀವೋ ಇದೆಲ್ಲ ಪ್ರಪಂಚಕ್ಕೆ ಕೊಟ್ಟಿರುವಂಥದ್ದು ಗಿಫ್ಟ್ ಇಂಡಿಯನ್ಸ್. ಸೊ ಹಾಗಾಗಿ ನಮಗೆ ಜಾಸ್ತಿ ಸಿಹಿ ತಿಂದು, ಶುಗರ್ ತಿಂದು ಮತ್ತು ಉಪ್ಪು ತಿಂದು, ಖಾರ ತಿಂದು ಅಭ್ಯಾಸ ಜಾಸ್ತಿ.
ಉಪ್ಪು, ಖಾರ, ಸಿಹಿ ಅಗತ್ಯಕ್ಕಿಂತ ಜಾಸ್ತಿ ಉಪಯೋಗಿಸುವಂಥದ್ದು ಯಾರಾನ ಪರ್ಸನ್ಸ್ಗಳಿದ್ದರೆ ಅದು ನಮ್ಮವರು ಮಾತ್ರ, ನಾವು ನಮ್ಮವರು ಮಾತ್ರ. ಯಾವಾಗ ಸಾಲ್ಟ್ ನಮ್ಮ ಬಾಡಿಗೆ ಅಗತ್ಯಕ್ಕಿಂತ ಜಾಸ್ತಿ ಶೇಖರಣೆ ಆಗಿ ಶುರುವಾಗುತ್ತೋ ಆ ಸಾಲ್ಟ್ ಕಂಟೆಂಟ್ಸ್ ನಮ್ಮ ಬಾಡಿನಲ್ಲಿ ಹೊಟ್ಟೆ ಭಾಗದ ಫ್ಯಾಟ್ ಪರ್ಸೆಂಟೇಜ್ ಮತ್ತು ನೀರಿನ ಮೈ ಅಂತ ಏನು ಹೇಳ್ತೀವಲ್ಲ, ಇದು ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ. ಸಾಧಾರಣ ನಮ್ಗೊಂದು ಕನ್ನಡದಲ್ಲಿ ಗಾದೆ ಇದೆ, ಉಪ್ಪು ತಿಂದಮೇಲೆ ನೀರು ಕುಡಿಬೇಕು ಅನ್ನೋ ಗಾದೆ ಇದೆ. ಆ ಉಪ್ಪು ತಿಂದಮೇಲೆ ನೀರು ಕುಡಿಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬಾಡಿನಲ್ಲಿ ನೀರು ರಿಟೆನ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಇವ್ನು ಯಾವಾಗ ಮತ್ತೆ ನೆಕ್ಸ್ಟು ನೀರೇ ಕೊಡೋಗಲ್ಲಪ್ಪ ಅಂದ್ಬಿಟ್ಟು ಏನು ಮಾಡುತ್ತೆ ನಮ್ಮ ಬಾಡಿ, ಆ ನೀರನ್ನು ಮತ್ತೆ ಹಿಡಿದಿಟ್ಕೊಳ್ಳುತ್ತೆ. ಈಗ ಒಂಟೆ ಹಿಡಿದಿಟ್ಕೊಳ್ಳುತ್ತೆ ಗೊತ್ತಾ ನೀರನ್ನು, ಮರುಭೂಮಿಯಲ್ಲಿ ನೀರು ಸಿಗುತ್ತೋ ಇಲ್ಲ ಗ್ಯಾರಂಟಿ ಇಲ್ಲದೆ ಹೆಂಗೆ ಹಿಡಿದಿಟ್ಕೊಳ್ಳುತ್ತೋ ಹಾಗೆ ನಮ್ಮ ದೇಹನೂ ಕೂಡ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ನೀರಿನ ಡಿಫಿಷಿಯನ್ಸಿನೂ ಕೂಡ ನಾವು ಮಾಡ್ತಾ ಇರ್ತೀವಿ, ನೀರಿನ ಬಿಲ್ ಕಟ್ತಾ ಇರ್ತೀವಿ, ಬಟ್ ನೀರು ಸರಿಯಾಗಿ ಕುಡಿತಿರಲ್ಲ, ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ ಇರೋದಿಲ್ಲ, ಮೆಡಿಕೇಷನ್ಸ್ಗಳು ಜಾಸ್ತಿ, ಏನು ಸುಮ್ಮನೆ ಎಲ್ಲದಕ್ಕೂ ಮೆಡಿಸಿನ್ ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿರ್ತೀವಿ. ನಮ್ಮ ಬಾಡಿ ರೋಗ ನಿರೋಧಕ ಶಕ್ತಿಗೆ ಎದುರಾಗೋದಿಲ್ಲ. ಅಂದರೆ ಎಲ್ಲದಕ್ಕೂ ನಾವು ರೆಡಿ ಇರ್ತೀವಿ. ಮಳೆ ಬಂದರೆ ಛತ್ರಿ ಹಿಡಿತೀವಿ, <clears throat> sweater ಹಾಕ್ತೀವಿ, ಚಳಿ ಬಂದರೆ, ಬೇಸಿಗೆಕಾಲ ಬಂದರೆ ತಂಪಾಗಿರೋಕ್ಕೆ ಶುರು ಮಾಡ್ತೀವಿ, AC ಹಾಕ್ತೀವಿ, ಫ್ಯಾನ್ ಹಾಕ್ತೀವಿ. ನಾವು ಬೇರೆ ಪ್ರಾಣಿಗಳ ಥರ ಪ್ರಪಂಚಕ್ಕೆ, ಪ್ರಕೃತಿಗೆ ಎಕ್ಸ್ಪೋಸ್ ಆಗೋದಕ್ಕೆ ನಾವು ತುಂಬ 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 ಇಗ್ನೋರ್ ಮಾಡ್ತೀವಿ. ಈ ಒಂದು ಅಭ್ಯಾಸಗಳು ಇರೋದ್ರಿಂದ ನಮ್ಮ ಇಮ್ಯುನಿಟಿ ಲೆವೆಲ್ ಯಾವುದೇ ಕಾರಣಕ್ಕೂ ಕೂಡ ಪ್ರಪಂಚಕ್ಕೆ ಎಕ್ಸ್ಪೋಸೇ ಆಗ್ತಾ ಇಲ್ಲ. ಅದಕ್ಕೆ ನಾವು ನಮ್ಮ ಬಾಡಿನಲ್ಲಿ ಈ ಫ್ಯಾಟ್ ಮೆಕ್ಯಾನಿಸಮ್ ಏನಿದೆಯೋ ಅದು ಪ್ರಾಪರಾಗಿ ಯುಟಿಲೈಸೇಷನ್ ಆಗ್ತಾ ಇಲ್ಲ. Day by day fat accumulation ಜಾಸ್ತಿ ಆಗ್ತಿದೆ. ಸೊ ಇದಿಷ್ಟು ಕೂಡ ಎಲ್ಲನೂ ಕಾರಣ ಆಗುತ್ತೆ, ಇದಿಷ್ಟು ಕೂಡ ಕಾರಣ ಆಗುತ್ತೆ. ನಾವೇನು ಮಾಡ್ತೀವಿ, ಸುಮ್ಮನೆ ಜೆನೆಟಿಕ್ಸ್ ಮೇಲೆ ಜಾಸ್ತಿ ಹೇರ್ತಾ ಇರ್ತೀವಿ. ನಮ್ಮ ಜೆನೆಟಿಕ್ಸ್, ನಮ್ಮ ಅಪ್ಪ ದಪ್ಪ, ನಮ್ಮ ಅಮ್ಮ ದಪ್ಪ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ದಪ್ಪ, ಹೀಗೆಲ್ಲ ನಾವು ರೀಸನ್ ಕೊಡ್ತಾನೇ ಇರ್ತೀವಿ. ಸೊ ಅದು ಆ್ಯಕ್ಚುಲಿ ಒಂದು 10ರಿಂದ ಒಂದು 20% ಅಷ್ಟೇ ಕಾರಣ ಆಗುತ್ತೆ ಅಷ್ಟೇ ವಿನಃ ಪ್ರತಿಯೊಂದಕ್ಕೂ ಅವರೇ ಕಾರಣ ಆಗಿರೋದಿಲ್ಲ. ಸೊ ಈಗ ಮೇಯ್ನ್ ಪಾಯಿಂಟ್, ಹೆಂಗೆ ನಾವು ರೆಡ್ಯೂಸ್ ಮಾಡೋದಕ್ಕೆ ಸಾಧ್ಯ ಇದೆ ಈ ಹೊಟ್ಟೆ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಅದು ಬರದೇ ಇರೋ ಹಾಗೆ ನೋಡ್ಕೋಬೇಕಂದ್ರೆ ತುಂಬ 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 ಸಿಂಪಲ್ ವಿಧಾನಗಳಿದೆ. ಅದರಲ್ಲಿ ಮೊದಲನೇ ಹಂತದ್ದು, ನಾವು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅನ್ನೋದಕ್ಕಿಂತ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ನೀವು ಸಾಲ್ಟ್ ಐಟಮ್ಸ್ನ ಕಟ್ ಮಾಡಿದ್ರೆ ಒಳ್ಳೆಯದು. ಹೊರಗಡೆ ನೀವು ತಿನ್ನುವಂಥದ್ರಲ್ಲಿ ಸೋಡಿಯಂ ಅಂತ ಬರೆದಿರ್ತದೆ, ಕೆಲವೊಂದು ಸಲ ಅಯೋಡಿನ್ ಅಂತ ಬರೆದಿರ್ತಾರೆ. ಹಿಂಗೆ ಸಾಲ್ಟದು ಬೇರೆ ಬೇರೆ ಪ್ಯಾರ್ಲರ್ ನೇಮ್ಗಳಲ್ಲಿ ಬರೆದು ನಮಗೆ ಯಾಮಾರಿಸಿರ್ತಾರೆ ಈ ಸೋ ಕಾಲ್ಡ್ ಕಂಪ್ನೀಸ್ಗಳು. ಸೊ ಇದನ್ನೆಲ್ಲ ನೀಟಾಗಿ ಅನಾಲಿಸಿಸ್ ಮಾಡಿ ನೀವು ಯಾವುದೇ ಪದಾರ್ಥ ತಿನ್ನೋಕ್ಕಿಂತ ಮುಂಚೆ ಇದರಲ್ಲಿರುವಂಥ ಸಾಲ್ಟ್ದು ಲಕ್ಷಣಗಳನ್ನ ತಿಳ್ಕೊಂಡು ಅದನ್ನು ಕಟ್ ಮಾಡೋದ್ರ ಮೇಲೆ ನೀವು ಗಮನ ಹರಿಸ್ಬೇಕು. ಎರಡನೇದು, ನಿಮ್ಮ ಊಟದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಪ್ಪು ಬಳಸುವಂಥದ್ದನ್ನ ನಿಗಾ ವಹಿಸಿ ಕಟ್ ಮಾಡುವಂಥದ್ದು ಎರಡನೇದು. ಮೂರನೇದು, ನಿಮ್ಮ ಊಟದಲ್ಲಿ ಸಾಲ್ಯೂಬಲ್ ಫೈಬರ್, ಇನ್ಸಾಲ್ಯೂಬಲ್ ಫೈಬರ್ ಇರೋ ಹಾಗೆ ನೋಡುವಂಥದ್ದು. ಈ ಫೈಬರ್ ಏನು ಮಾಡುತ್ತೆ, ನಮ್ಮ ಬಾಡಿನಲ್ಲಿರುವಂಥ ಎಕ್ಸೆಸ್ ಆಫ್ ಏನು ಟಾಕ್ಸಿನ್ಸ್ ಇದೆಯೋ, ವಾಟರ್ ವೇಸ್ಟ್ಗಳಿದೆಯೋ, ಇದೆಲ್ಲ ಬಾಡಿಯಿಂದ ಈಚೆ ಹಾಕೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ಫೈಬರ್ ತುಂಬ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಫೋರ್ತ್ ಒನ್ ಬಂದು, ನಾನು ಆವಾಗಲೇ ಹೇಳಿದೆ ವಾಟರ್ ರಿಟೆನ್ಷನ್ ಆಗಿರುತ್ತೆ ನಿಮಗೆ, ಇಲ್ಲಿ ತೋಳು ಬಂದು ಇಲ್ಲಿ ಅಥವಾ ಹೊಟ್ಟೆ, ಬೆಲ್ಲಿ ಫ್ಯಾಟ್, ಈ ಕಡೆಲ್ಲ ಫ್ಯಾಟ್ ಡೆಪಾಸಿಟ್ ಅಂತ ಅಂದ್ಕೊಂಡಿರ್ತೀವಿ. ಆ್ಯಕ್ಚುಲಿ ಅದು ಫ್ಯಾಟ್ ಅಲ್ಲ, ವಾಟರ್ ರಿಟೆನ್ಷನ್ ಆಗಿರುತ್ತೆ. ಅದನ್ನು ಬಾಡಿಯಿಂದ ಈಚೆ ಹಾಕೋದಕ್ಕೆ ಸೊ ನಿಮಗೆ ನೀರೊಂದೇ ಬಹಳ ದೊಡ್ಡ ಬ್ರಹ್ಮಾಸ್ತ್ರವಾಗಿ ಕೆಲಸ ಮಾಡುತ್ತೆ. ಆ ನೀರನ್ನು ಅಟ್ಲೀಸ್ಟ್ 20 kg ತೂಕಕ್ಕೆ 1 ಲೀಟರ್ ನೀರು ಕುಡಿಯುವಂಥ ಪ್ರಾಕ್ಟೀಸ್ನ ನೀವು ಈಗಲಿಂದನೇ ಬೆಳೆಸ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ. ಇದು ನಾಲ್ಕಾಯಿತು. ನೆಕ್ಸ್ಟ್ ಫಿಫ್ತ್ ಒನ್ ಬಂದು ಹೆಂಗಾದರೂ ಮಾಡಿ ಐಡಿಯಲ್ ವೆಯ್ಟ್ ಬರೋ ಹಾಗೆ ನೋಡ್ಕೋಬೇಕು. ತುಂಬ ಜನ ಐಡಿಯಲ್ ವೆಯ್ಟ್ ಅಂತ ಹೇಳಿದ ತಕ್ಷಣ ಹೈಟ್ಗೆ ತಕ್ಕಂಗೆ ವೆಯ್ಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಕರೆಕ್ಟ್, ಹೈಟ್ಗೆ ತಕ್ಕಂಗೆ ವೆಯ್ಟ್ ನಿಜ. ಆದರೆ ಅದ್ರ ಜೊತೆಗೆ ಬಾಡಿದಲ್ಲಿರುವಂಥ ಎಕ್ಸಸ್ ಆಫ್ ಫ್ಯಾಟ್ನ ರೆಡ್ಯೂಸ್ ಮಾಡೋದ್ರ ಜೊತೆಗೆ ಮಸಲ್ಸ್ ಕ್ವಾಲಿಟಿನ ಇನ್ಕ್ರೀಸ್ ಮಾಡಬೇಕು. ನೀವು ಬರೀ ವೆಯ್ಟ್ ಲಾಸೇ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಬಾಡಿದಲ್ಲಿ ಮಸಲ್ ಲಾಸ್ ಆಗುತ್ತೆ. ಮತ್ತು ಮಸಲ್ ಲಾಸ್ ಆಗಿರುವಂಥ ವೆಯ್ಟ್ ಮತ್ತೆ ನಿಮ್ಗೆ ಯಾವಾಗ ಬೇಕಾದ್ರೂ ಪುಟಾನ ಆಗುತ್ತೆ. ಈ ಸಣ್ಣ ಲಾಜಿಕ್ಸ್ನ ನೀವು ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಊಟ ಕಮ್ಮಿ ಮಾಡೋದು, ಚಪಾತಿ ಇದು ಮಾಡೋದು, ಅನ್ನ ಇದು ಮಾಡೋದು, ಹೀಗೆಲ್ಲ ಮಾಡ್ತಿದ್ರೆ ಸೀರಿಯಸ್ಲಿ ನಿಮಗೆ ಪ್ರಾಬ್ಲಮ್ಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಪ್ರೋಟೀನ್ ಮತ್ತು ನ್ಯೂಟ್ರಿಷನ್ ಟೋಟಲ್ ಹ್ಯಾಬಿಟ್ಸ್ನ ಚೇಂಜ್ ಮಾಡ್ಕೊಳ್ಳೇಬೇಕು. ಇದೊಂದೇ ನಿಮ್ಮನ್ನು ಲೈಫ್ ಲಾಂಗ್ ಕೈ ಹಿಡಿಯುವಂಥದ್ದು ವೆಯ್ಟ್ ಮ್ಯಾನೇಜ್ಮೆಂಟ್ನಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಕ್ಯಾಲರಿ ಕಟ್ ಡೌನ್ ಮಾಡೋಕೆ ಬಿಡಿ. ಕ್ಯಾಲರಿ ಕಟ್ ಡೌನ್ ಮಾಡೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗಲ್ಲ, ಆ್ಯಕ್ಚುಲಿ ಮಸಲ್ ಲಾಸ್ ಆಗುತ್ತೆ. ಸೊ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಗಳು ಇದ್ರ ಬಗ್ಗೆ ಹೇಳಿದ್ದೀನಿ, ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಮೇಯ್ನ್ ಪಾಯಿಂಟ್ ಬಂದು ನಿಮ್ಮಲ್ಲಿ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಮಾಡೋದ್ರ ಜೊತೆಗೆ ಹೆಲ್ತಿ ಹ್ಯಾಬಿಟ್ಸ್ನ ಕಲಿತಾ ಐಡಿಯಲ್ ವೆಯ್ಟ್ ಕಡೆಗೆ ನಿಮ್ಮ ಜರ್ನಿನ ಬೆಳೆಸ್ತಾ ನೀವು ಸೂಪರ್ ವೆಯ್ಟ್ ಲಾಸ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ನಿಮಗೇನಾದರೂ ಅನ್ನಿಸ್ತಿದ್ರೆ ದಯವಿಟ್ಟು ಇಲ್ಲಿ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಈಸಿಯಾಗಿ ಒಂದು ಮಂತಲ್ಲಿ 3ರಿಂದ 4 ಕಿಲೋವರೆಗೂ ಎಲ್ಲ ತರಹದ್ದು ಹಣ್ಣು, ತರಕಾರಿ, ಬೇಳೆ, ಧಾನ್ಯಗಳು, ಅನ್ನ, ಸಾಂಬಾರು ಅಥವಾ ನಾನ್ ವೆಜ್ ಕೂಡ ತಿಂತ ಡೈರಿ ಪ್ರಾಡಕ್ಟ್ಸ್ ಎಲ್ಲ ಥರ ಫುಡ್ನು ತಿನ್ಕೊಂಡು ಈಸಿಯಾಗೆ ಹೆಲ್ತಾಗೆ ಟ್ರಾನ್ಸ್ಫಾರ್ಮೇಷನ್ ಆಗೋದನ್ನ ನಾನು ನಿಮಗೆ ಹೇಳಿಕೊಡುತ್ತೇನೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಇಂಟ್ರೆಸ್ಟ್ ದಯವಿಟ್ಟು ಪಿಂಗ್ ಮಾಡಿ. ಆ್ಯಂಡ್ ಹಾಗೆ health coach shiva ಅಂತ ಇದೆ Instagram ಲ್ಲಿ, ಸೊ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much and bye.